dk shivakumar ಅವ್ರಿಗೂ ತಂದಿರ್ತಕ್ಕಂಥ ಕೆಲಸ ದಯಮಾಡಿ ಮಾಧ್ಯಮದವರು ತಾವ್ಯಾರು ಮಾಡಬಾರ್ದು ಅಂತ ಮನವಿ ಮಾಡ್ತೀವಿ.
ನಾವು ಮಾಡ್ತಿಲ್ಲ ಸರ್, ಜೆ ಡಿ ಅವ್ರು ಟ್ವೀಟ್ ಮಾಡಿರುವಂಥದ್ದು ಸರ್.
ಜೆ ಡಿ ಸಿ ಅವರು ಟ್ರೀಟ್ ಮಾಡಿರೋದು.
ಜೆ ಡಿ ಜೆ ಡಿ ಎಸ್ನವ್ರಿಗೆ ಇನ್ನೇನು ಕೆಲಸ ಇಲ್ಲ ಅವ್ರಿಗೆ, ಅದು ಇದೇ ಕೆಲಸ. ಸುದೀಪ್ ಅವರು ಸುದೀಪ್ ಅವ್ರ ಬಗ್ಗೆ ನಮಗೆ ನಮ್ಮ ಪಕ್ಷಕ್ಕೆ ಅಪಾರವಾದಂಥ ಗೌರವ ಇದೆ ಅವ್ರ ಮೇಲೆ. ಆದರೆ ಕಾನೂನಾತ್ಮಕವಾಗಿ ಮಾಡಿಲ್ಲ ಅಂತಕ್ಕಂಥದ್ದು ಬಹುಶಃ ನನಗೆ ಗೊತ್ತಿರೋಂಗೆ dk shivakumar ಅವ್ರಿಗೂ ಕೂಡ ಈ ಪ್ರಕ್ರಿಯೆ ಈ ಪ್ರಕ್ರಿಯೆ ಗೊತ್ತಿಲ್ಲ. ಇದು ಇದನ್ನ ಹಾಕಿರ್ತಕ್ಕಂಥದ್ದು, ಬೀಗ ಜಡಿದಿರ್ತಕ್ಕಂಥ ಪ್ರಕ್ರಿಯೆ, ಅದು ಜಿಲ್ಲಾಧಿಕಾರಿಗಳು ಅವರೇ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ.
ಸರ್, ಈಗ ಒಂದು ಕಡೆ ಸೀಲ್ ಡೌನ್ ಆಗಿದೆ ಸರ್, ಒಂದು ಹದಿನೈದು ದಿವಸ ಕಾಲಾವಕಾಶ ಕೊಡಿ ಅಂತ ಅಲ್ಲಿ ಡಿ ಸಿ ಅವ್ರ ಹತ್ರ ಹೋಗಿದ್ದಾರೆ ಸರ್ ಜಾಲಿವುಡ್. ಅದನ್ನು
ಇಲ್ಲ, ಹಂಗೆ ಕೊಡ ಹಂಗೆ ಕೊಡೋಕೆ ಬರಲ್ಲ, ನಾನು ಹೇಳಲಿಲ್ಲ. ಅವಘಡಗಳು ನಡೆದ್ರೆ ಅದಕ್ಕೆ ಯಾರು ಹೊಣೆ ಆಗ್ತದೆ? ಜಿಲ್ಲಾಡಳಿತ ಹೊಣೆ ಆಗ್ತದೆ. ಈ ಅವಘಡಗಳು ನಡೀದೇ ಇದ್ದರೆ ಇವೆಲ್ಲ ತಗೊಂಡ್ರೆ, ಎನ್ ಒ ಸಿಗಳೆಲ್ಲ ತಗೊಂಡು ಅವ್ರು ಕಾರ್ಯರೂಪಕ್ಕೆ ತಂದರೆ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಅವಘಡಗಳು ನಡೆಯಲ್ಲ. ಅದರಿಂದ ಈ ಥರ ಎಲ್ಲ ಆಗೋದು ಬೇಡ ಅಂತೇಳಿ ಮಾಡಿದ್ದಾರೆ. ಆ ಥರ ಅವರು ಎಲ್ಲ ರೆಡಿ. ಏನು big Boss ಒಂದು ತಿಂಗಳು ಮುಂದಕ್ಕೆ ಹಾಕ್ಬಿಟ್ರೆ ಏನು ಪ್ರಾಣ ಹೋಗ್ಬಿಡ್ತದಾ?
big Boss ಅವರಲ್ಲ ಸರ್, ಜಾಲಿವುಡ್ ಮ್ಯಾನೇಜ್ಮೆಂಟ್ ಅವರು
ಜಾಲಿವುಡ್ ಹೇಳ್ತಾ ಇರೋದು ಅವರು ಮೇನ್ ಬೇಕಾಗಿರೋದು big Boss ಕಾರ್ಯಕ್ರಮ ನಡಿಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ. ಒಂದು ತಿಂಗಳು ಮುಂದಕ್ಕೆ ಹಾಕ್ಬಿಟ್ರೆ ಒಂದು ತಿಂಗಳಾದ್ಮೇಲೆ ಪಾಪ ಎಲ್ಲ ಹೆಣ್ಮಕ್ಳು ಕೂತ್ಕೊಂಡು ನೋಡ್ತಾರೆ ಬಿಗ್ ಬಾಸ್ನ, ಏನು ತೊಂದರೆ ಇಲ್ಲ. ಅದರಿಂದ ಸರಿಯಾದ ರೀತಿಯಲ್ಲಿ ಎಲ್ಲ ಎನ್ ಒ ಸಿಗಳು ತಗೊಂಡು ಸೂಕ್ತವಾದಂಥ ವ್ಯವಸ್ಥೆ ಮಾಡ್ಕೊಂಡು ಮಾಡಲಿ ಅಂತಕ್ಕಂಥದ್ದು ನಾನು ಒಬ್ಬ ನನ್ನ ಕ್ಷೇ ಈ ಕ್ಷೇತ್ರದ ಶಾಸಕನಾಗಿ ನನ್ನ ಅಭಿಪ್ರಾಯ.
ಎಳಿಬೇಡ, ಕೇಬಲ್ ಎಳಿಬೇಡ, ಎಳಿತಾ ಇದೆ, ಟೈಟ್ ಮಾಡೋದು.
ಸರ್, ಅವಘಡ ಆಗಿರೋದು ಇಲ್ಲೇನಾ ಸರ್? ಅದು ಸಿಲಿಂಡರ್ ಅವಘಡ ಆಗಿರೋದು ಇಲ್ಲೇ ಇದೇ ಭಾಗದಲ್ಲಿ.
ಹೌದು, ನಿನ್ನೆ ಆಗಿರೋದು ಇಲ್ಲಿ ಇದೇ ಭಾಗದಲ್ಲಿ ಈ ಥರ ಅವಘಡಗಳು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ಬೋದು, ಪುರಸಭೆ ಇರ್ಬೋದು, ಇವೆಲ್ಲಾನು ಕೂಡ ಅವರು ಕೆ ಇ ಬಿ ಅವರಿಂದ ಎನ್ ಒ ಸಿ ತಗೊಳ್ಳದೇ ಇರ್ಬೋದು, ಇವೆಲ್ಲಾನು ತಗೊಳ್ಳದೇ ಇದ್ರೆ ಆ ಥರ ಅವಘಡಗಳಾಗ್ತವೆ. ಅದಕ್ಕೆ ಡಿ ಸಿ ಅವರು ಎಚ್ಚೆತ್ಕೊಂಡು ಅದನ್ನು ಬಹುಶಃ ಕಾರ್ಯರೂಪಕ್ಕೆ ತಂದವರು ಅಂತ
ಕೋರ್ಟ್ ಮೊರೆ ಕೂಡ ಹೋಗ್ತಾ ಇದ್ದಾರೆ sir.
Court N O C ಕೊಡೋದು, ಅದಕ್ಕೆ ನಾನು ಕೋರ್ಟಿನ ವಿಚಾರ ನಾನು ಮಾತಾಡೋಕೆ ಹೋಗಲ್ಲ. ಬಟ್ ಎನ್ ಒ ಸಿ ತಗೊಳ್ಳದೆ ಕೋರ್ಟು ಕೂಡ ಪರ್ಮಿಷನ್ ಕೊಡಲ್ಲ ಅಂತಕ್ಕಂಥದ್ದು ನನಗೆ ತಿಳಿದಿರ್ತಕ್ಕಂಥ.
ಅದೇ ಡಿ ಸಿ ಅವ್ರಿಗೂ ಹೋಗ್ತಾ ಇದ್ದಾರೆ ಸರ್.
ಈ ಎಲ್ಲ
ಅಂದ್ರೆ ಒಂದು ಹದಿನೈದು ದಿವಸ ಕಾಲಾವಕಾಶ ಕೊಡಿ. ಸಿ ಅಂದ್ರೆ ಈ ರೀತಿ
ವರ್ಷ ಬೇಕಾಯ್ತಾ ಸರ್ ಸೀಸ್ ಮಾಡೋದಕ್ಕೆ?
ಇಲ್ಲ, ಈಗಲ್ವ ಶುರುವಾಗಿರೋದು big Boss.
ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಇಪ್ಪತ್ತನೇ ತಾರೀಕು.
big Boss ಇವಾಗ ಶುರುವಾಗಿರೋದು.
ಅಲ್ಲ ಅಲ್ಲ, big Boss ಅಲ್ಲ ಸರ್, ಜಾಲಿವುಡ್ಡು.
ಜಾಲಿವುಡ್ಗೆ ಹಲವಾರು ಸ ಇದನ್ನು ಕೊಟ್ಟಿದ್ದಾರೆ, ಎಲ್ಲ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಸ್ಥಳೀಯ ಪ್ರಾಧಿಕಾರದವರು ನೋಟಿಸ್ ಕೊಟ್ಟವ್ರೆ, ಎಲ್ಲರೂ ಕೂಡ ನೋಟಿಸ್ ಕೊಟ್ಟವ್ರೆ. ನಾವು ಅವ್ರು ಇವತ್ತು ತಗೋತಾರೆ ನಾಳೆ ತಗೋತಾರಪ್ಪ, ನಾವು ಅನವಶ್ಯಕವಾಗಿ ಅದಕ್ಕೆ ತಲೆ ಹಾಕೋದು ಬೇಡ ಅಂತೇಳಿ ನಾವು ಆಲೋಚನೆ ಮಾಡ್ತಾ ಇದ್ದೋ. ಆದ್ರೆ ಅವ್ರು ಏನು ಕೂಡ ತೆಗೆದುಕೊಳ್ಳದೆ ಇರೋದ್ರಿಂದ ಇವಾಗ ಅಂತಿಮವಾಗಿ ಬೀಗ ಜಡ್ದಿದ್ದಾರೆ.
ಅದೇ ಅದ ಏನು ಸಮಸ್ಯೆ ಇಲ್ಲದೆ ಹೋದ್ರು, ಈ ಥರದ್ದೆಲ್ಲ ಎನ್ ಒ ಸಿಗಳು ತಗೊಳ್ಳದೆ ಹೋದ್ರು ಜಾಲಿವುಡ್ ಯಾವ ರೀತಿಯಾದಂಥ ಪರ್ಮಿಷನ್ ಸಿಕ್ತು ಅನ್ನೋದು ಸರ್. ಈಗ ಆಗ ಜಿಲ್ಲಾಡಳಿತದಿಂದ ಜಾಲಿವುಡ್ ಸ್ಟುಡಿಯೋ ಓಪನ್ ಮಾಡೋದಕ್ಕೆ ಪರ್ಮಿಷನ್ ಯಾವ ಥರ ಸಿಕ್ತು ಅಂತ ಸರ್?
ಮೊದಲನೇದಾಗಿ ಅವರು ಪರ್ಮಿಷನ್ ತಗೊಂಡು ಮಾಡಿದ್ದಾರೆ. ಬಟ್ ಆದ್ರೆ ಎನ್ ಒ ಸಿಗಳನ್ನ ಅವರು ಇಷ್ಟು ದಿವಸದಲ್ಲಿ ಎನ್ ಒ ಸಿ ತಗೋತೀವಿ ನಾವು ಅಂತೇಳಿ ಒಂದು ಮುನ್ಸೂಚನೆಯನ್ನು ಕೂಡ ಅವ್ರು ಯಾಕೆ ಕಾಲಾವಕಾಶ ಕೊಡಿ ಅಂತ ಹೇಳ್ತಿದ್ರು. ನೀವೇ ಈ ಜೆ ಡಿ ಎಸ್ನವ್ರದ್ದು ಹೇಳಿದ್ರೆ ನೀವು ಸುದೀಪ್ಗೂ ಅವ್ರಿಗೂ ಆಗಲ್ಲ, ಅದಕ್ಕೋಸ್ಕರ ನೆಟ್ಟು ಬೋಲ್ಟ್ ಟೈಟ್ ಮಾಡೋರೆ ಅಂತ ಹೇಳಿದ್ರೆ, ಹಂಗಂದ್ರೆ ಡಿ ಸಿ ಎಮ್ ಅವ್ರಿಗೆ ಅವ್ರ ಮೇಲೆ ಆಕ್ರೋಶ ಇದ್ದಿದ್ರೆ ಹೆಂಗೆ ಕೊಡೋರು ಕಾಲಾವಕಾಶ ಕೊಡಿ ಅಂತ ಯಾಕೆ ಹೇಳೋರು? ಅದಕ್ಕೂ ಇದಕ್ಕೂ ಲಿಂಕ್ ಮಾಡೋದು ಬೇಡ.
ಸರ್ ಕ್ಯಾಮ್ರಾ ಸರ್, ಒಂದೇ ಒಂದು ದಿವಸ ಟೈಟ್ ಮಾಡಿಬಿಟ್ಬಿಡೋಣ ಅಂತ.
ಇಲ್ಲ, ಸುಳ್ಳು ನೋಡ್ರಿ, ಯಾವುದೇ ದ್ವೇಷದ ರಾಜಕಾರಣ ಡಿ ಸಿ ಎಮ್ ಅವ್ರು ಮಾಡಲ್ಲ. ಅವರ ದ್ವೇಷ ಕ್ಷಣಿಕವಾಗಿರ್ತಕ್ಕಂಥದ್ದು. ದ್ವೇಷ ಅಂತಕ್ಕಂಥದ್ರ ಬದಲು ಏನಾರ ಕೋಪ ಬಂದಾಗ ಕ್ಷಣಿಕವಾಗಿ ಅವ್ರು ರಿಯಾಕ್ಟ್ ಮಾಡ್ತಾರೆ ವಿನ ಯಾರ ಮೇಲೂ ಕೂಡ ಅವರು ಪರ್ಮನೆಂಟ್ ದ್ವೇಷ ಆಗಲಿ ಬೇರೆಯವ್ರ ಮೇಲೆ ಹಗೆ ಸಾಧಿಸ್ತಕ್ಕಂಥ ಪ್ರವೃತ್ತಿಯನ್ನು ಅವ್ರು ಇಟ್ಕೊಂಡಿಲ್ಲ.
ಆದರೂ ಜಿಲ್ಲಾಡಳಿತದ ವೈಫಲ್ಯ ಎದ್ದು ಕಾಣಿಸ್ತಿದೆ ಸರ್.
ಇರ್ಬೋದು, ಅದ್ರ ಬಗ್ಗೆ ನೀವು ಅದನ್ನು ಅವ್ರನ್ನ ಪ್ರಶ್ನೆ ಮಾಡಿ, ಯಾರು ಜಿಲ್ಲಾಡಳಿತ ನಡೆಸ್ತಾವ್ರೆ ಅವ್ರನ್ನ ಪ್ರಶ್ನೆ ಮಾಡಿ.